Shalom friends, Altarboy's Apologetics YouTube ಚಾನೆಲ್ಗೆ ಸ್ವಾಗತ. ಮಾತೆ ಮರಿಯಮ್ಮನವರು ನಿತ್ಯ ಕನ್ನಿಕೆಯಾಗಿದ್ರು ಎಂಬ ಕಥೋಲಿಕ ವಿಶ್ವಾಸದ ಬಗ್ಗೆ ಚರ್ಚೆ ಮಾಡ್ತಿದ್ದ ವಿಡಿಯೋವಿನ ಎರಡನೇ ಭಾಗ ಇದು. ನೀವೆಲ್ಲರೂ ಇನ್ನೂ ಕೂಡ ಮೊದಲನೇ ಭಾಗ ನೋಡಿಲ್ಲ ಅಂದರೆ ದಯವಿಟ್ಟು ಮೊದಲನೇ ಭಾಗ ನೋಡ್ಕೊಂಬನ್ನಿ. ಆ ವಿಡಿಯೋವಿನ ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮೊದಲನೇ ಭಾಗನ ಆಲ್ರೆಡಿ ನೋಡಿರೋರು ಈಗ ಮುಂದುವರಿಸ್ಬೋದು. ಬನ್ನಿ, ಈಗ ಇನ್ನು ಉಳಿದ ಎರಡು ಆರೋಪಗಳನ್ನ ನೋಡೋಣ. ಎರಡನೇ ಆರೋಪದ ಹೆಸರು ಪ್ರೋಟೋಟೋಕೋಸ್. ಗ್ರೀಕ್ ಭಾಷೆಯಲ್ಲಿ ಪ್ರೋಟೋಟೋಕೋಸ್ ಅಂದ್ರೆ ಜ್ಯೇಷ್ಠ ಪುತ್ರ, ಚೊಚ್ಚಲ ಮಗ ಅಥವಾ ಇಂಗ್ಲಿಷ್ನಲ್ಲಿ ಫಸ್ಟ್ ಬಾರ್ನ್ ಅಂತ. ಲೂಕನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಮಾತೆ ಮರಿಯಮ್ಮನವರು ತಮ್ಮ ಜ್ಯೇಷ್ಠ ಪುತ್ರ ಅಥವಾ ಚೊಚ್ಚಲು ಮಗು ಅಥವಾ ಫಸ್ಟ್ ಬಾರ್ನ್ಗೆ ಜನ್ಮ ಇತ್ತು ಬಟ್ಟೆಯಲ್ಲಿ ಸುತ್ತಿ ಗೋದಿಲೆಯಲ್ಲಿ ಇಟ್ರು ಅಂತ ಒಂದು ವಾಕ್ಯ ಇದೆ. ಈ ವಾಕ್ಯದಲ್ಲಿ ಫಸ್ಟ್ ಬಾರ್ನ್ ಅಥವಾ ಜ್ಯೇಷ್ಠ ಪುತ್ರ ಅಂತ ಬರ್ದಿದಾರಲ್ಲ, ಹಾಗಾದ್ರೆ ಮರಿಯಳಿಗೆ ಇನ್ನೂ ಅನೇಕ ಪುತ್ರರು ಇರಬೇಕು, ಇಲ್ಲಾಂದ್ರೆ ಯಾಕೆ ಫಸ್ಟ್ ಬಾರ್ನ್ ಅಂತ ಬರೀತಾರೆ? ಸೆಕೆಂಡ್ ಬಾರ್ನ್, ಥರ್ಡ್ ಬಾರ್ನ್ ಇದ್ರೆ ತಾನೇ ಫಸ್ಟ್ ಬಾರ್ನ್ ಅಂತ ಬರಿಬೇಕು, ಇಲ್ಲ ಅಂದ್ರೆ ಫಸ್ಟ್ ಬಾರ್ನ್ ಅಂತ ಬರೆಯೋಕೆ ಅವಶ್ಯಕತೆನೇ ಇಲ್ಲ ಅಲ್ಲ ಅಂತ ಆರೋಪ ಮಾಡ್ತಾರೆ. ಅಗೇನ್ ಈ ವಾಕ್ಯಗಳನ್ನ ನಾವು ಓದಿದ್ರೆ ನಮಗೆ ಈ ರೀತಿನೇ ಅರ್ಥ ಆಗುತ್ತೆ. ಆದ್ರೆ ಇಲ್ಲಿ ಕಾಂಟೆಕ್ಸ್ಟ್ ನೋಡಬೇಕು, ಅಂದ್ರೆ ಈ ವಾಕ್ಯ ಬರ್ದಿರುವ ಸನ್ನಿವೇಶನ ನೋಡಬೇಕು. ಯಾಕೆಂದ್ರೆ ಈ ಸನ್ನಿವೇಶ ನಡೆದಿದ್ದು ಇಸ್ರಾಯೇಲಲ್ಲಿ ಯಹೂದ್ಯರ ಮಧ್ಯೆ. ಯಹೂದ್ಯರಲ್ಲಿ ಫಸ್ಟ್ ಬಾರ್ನ್ ಅಂದ್ರೆ ಬೇರೆ ಇತರ ಮಕ್ಕಳುಗಳಲ್ಲಿ ಇವನೇ ಮೊದಲನವನು ಅಂತ ಅರ್ಥ ಅಲ್ಲ. ಇತರ ಮಕ್ಕಳಿರ್ಲಿ ಇಲ್ಲದೆ ಹೋಗ್ಲಿ, ಯಾವ ಮಗು ತಾಯಿಯ ಗರ್ಭನ ಮೊದಲನೇ ಬಾರಿಗೆ ತೆರೆದು ಬರುತ್ತೋ ಆ ಮಗುನೇ ಫಸ್ಟ್ ಬಾರ್ನ್ ಅಥವಾ ಜ್ಯೇಷ್ಠ ಪುತ್ರ ಅಥವಾ ಚೊಚ್ಚಲ ಮಗು ಅಂತ ಹೇಳ್ತಾರೆ. ಇದೇ ಲೂಕನು ಬರೆದ ಶುಭ ಸಂದೇಶದ 2ನೇ ಅಧ್ಯಾಯದಲ್ಲೇ 23ನೇ ವಾಕ್ಯ ನೋಡಿದ್ರೆ ಅಲ್ಲಿ ಹೇಳ್ತಾರೆ, ಮೊದಲು ಜನಿಸಿದ ಪ್ರತಿಯೊಂದು ಗಂಡು ಮಗನ ಸರ್ವೇಶ್ವರನಿಗೆ ಅರ್ಪಿಸಬೇಕು ಅಂತ ವಾಡಿಕೆ ಇತ್ತು ಅಂತ ಅಲ್ಲಿ ಬರೆಯಲಾಗಿದೆ. ಮೊದಲನೇ ಮಗನ ಅರ್ಪಿಸಕ್ಕೆ ಎರಡನೇ ಮಕ್ಕಳಾಗ್ಲಿ ಮೂರನೇ ಮಕ್ಕಳಾಗ್ಲಿ ಕಾಯ್ತಾ ಇರಬೇಕು ಅಂತ ಏನಿಲ್ಲ. ಹೀಗೆ ಜ್ಯೇಷ್ಠ ಪುತ್ರನನ್ನ ಸರ್ವೇಶ್ವರನಿಗೆ ಒಪ್ಪಿಸುವ ವಾಡಿಕೆ ವಿಮೋಚನಕಾಂಡ 13ನೇ ಅಧ್ಯಾಯದ ಮೊದಲನೇ ವಾಕ್ಯದಲ್ಲಿ ಮತ್ತೆ 11, 12 ವಾಕ್ಯಗಳನ್ನ ನಾವು ನೋಡ್ಬೋದು. ಅಲ್ಲೆಲ್ಲೂ ಹೇಳಿಲ್ಲ ಎರಡನೇ ಮಗು, ಮೂರನೇ ಮಗು, ನಾಲ್ಕನೇ ಮಗು ಹುಟ್ಟೋ ತನಕ ಕಾಯ್ತಾ ಕೂತಿರಿ, ಆಮೇಲೆ ಮೊದಲನೇ ಮಗುನ ಅರ್ಪಿಸಿ ಅಂತ. ಯಾವುದೇ ಗಂಡು ಮಗು ತಾಯಿಯ ಗರ್ಭನ ಮೊಟ್ಟ ಮೊದಲನೇ ಬಾರಿಗೆ ತೆರೆದು ಹೊರಗಡೆ ಬರುತ್ತೋ ಆ ಮಗುನ ಸರ್ವೇಶ್ವರನಿಗೆ ಅರ್ಪಿಸ್ಬೇಕು ಅಂತ ಅಷ್ಟೇ ಬರ್ದಿರೋದು. ಸೊ ಪ್ರೊಟೆಸ್ಟೆಂಟ್ರು ಈ ವಾಕ್ಯನ ಇಟ್ಕೊಂಡು ಮರಿಯಮ್ಮನವರಿಗೆ ಇತರ ಮಕ್ಕಳು ಇದ್ರು ಅಂತ ಹೇಳೋದು ಅವರ ಅಜ್ಞಾನದ ಪರಮಾವಧಿ ಅಷ್ಟೇ. ಇದು ಯಹೂದ್ಯರಲ್ಲಿ ಮಾತ್ರ ಅಲ್ಲ, ಈಜಿಪ್ಟಿನ ಧರ್ಮದಲ್ಲೂ ಈ ಜ್ಯೇಷ್ಠ ಪುತ್ರ ಎಂಬ ವಾಡಿಕೆ ಇತ್ತು. ಆದ್ರೆ ಅಲ್ಲಿ ಜ್ಯೇಷ್ಠ ಪುತ್ರನ ದೇವರು ಅಂತ ಆರಾಧನೆ ಮಾಡ್ತಾರೆ. ಹಾಗೆ ಒಂದು ಇತಿಹಾಸ ಪುಸ್ತಕದಲ್ಲಿ ಬರೆದಿದ್ದಾರೆ, ಈಜಿಪ್ಟಿನ ಒಂದು ರಾಣಿ ತನ್ನ ಜ್ಯೇಷ್ಠ ಪುತ್ರನಿಗೆ ಜನ್ಮ ಇಡ್ಬೇಕಾದ್ರೆ ಸತ್ತೋದ್ಲು ಅಂತ. ಸೊ ಅವಳು ಸಾಯಕ್ಕಿಂತ ಮುಂಚೆ ಅವಳಿಗೆ ಇದ್ದಿದ್ದು ಒಂದೇ ಮಗು, ಅದನ್ನೇ ಜ್ಯೇಷ್ಠ ಪುತ್ರ ಅಂತಾರೆ. ಅವಳಿಗೆ ಇನ್ನೂ 2-3 ಮಕ್ಕಳಾಗಬೇಕು, ಆಮೇಲೆನೆ ಇದನ್ನ ಜ್ಯೇಷ್ಠ ಪುತ್ರ ಅಂತ ಕರಿಬೇಕು ಅಂತ ಯಾವುದೇ ಧರ್ಮದಲ್ಲೂ ಯಾವುದೇ ವಾಡಿಕೆಯಲ್ಲೂ ಇಲ್ಲ. ಮೂರನೇ ಆರೋಪ, ಮತ್ತಾಯನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯ 25ನೇ ವಾಕ್ಯದಲ್ಲಿ ಜೋಸೆಫನು ಯೇಸು ಹುಟ್ಟೋ ತನಕ ಮರಿಯಳ ಜೊತೆ ಶರೀರ ಸಂಪರ್ಕ ಇಲ್ಲದೆ ಇದ್ದನು ಅಂತ ವಾಕ್ಯ ಇದೆಯಲ್ಲ, ಅದನ್ನ ಇಟ್ಕೊಂಡು ಈ ಪ್ರೊಟೆಸ್ಟೆಂಟ್ರು ಹೇಳ್ತಾರೆ, ನೋಡಿ ಇಲ್ಲಿ ಜೋಸೆಫನು ಮರಿಯಳ ಜೊತೆ ಯೇಸು ಹುಟ್ಟೋ ತನಕ ಮಾತ್ರ ಶರೀರ ಸಂಬಂಧ ಇಟ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾರೆ.
ಈ ಪ್ರೋಟೆಸ್ಟೆಂಟ್ರದ್ದು ಪ್ರಾಬ್ಲಮ್ ಏನಂದ್ರೆ, ಈ ಮಾತ್ರ ಅಂತ ಪದ ಇದೆಯಲ್ಲ, ಅದನ್ನ ಬೈಬಲ್ನ ಅನೇಕ ವಾಕ್ಯಗಳಿಗೆ ಸೇರಿಸ್ಬಿಟ್ಟು ತಮ್ಮದೇ ಆದ ಒಂದು ಅರ್ಥ ಕೊಟ್ಬಿಟ್ಟು ಏನೇನೋ ವಿಶ್ವಾಸಿಸ್ತಾರೆ. ಅದರಲ್ಲಿ ಇದು ಒಂದು. ಆದರೆ ಈ ವಾಕ್ಯದಲ್ಲಿ ಎಲ್ಲೂ ಮಾತ್ರ ಅಂತ ಬಳಸೇ ಇಲ್ಲ. ಅಲ್ಲಿ ಹೇಳಿರೋದು ಜೋಸೆಫನು ಯೇಸು ಹುಟ್ಟೋ ತನಕ ಮರಿಯಳ ಜೊತೆ ಶರೀರ ಸಂಬಂಧ ಇಟ್ಕೊಂಡಿರ್ಲಿಲ್ಲ ಅಂತ ಅಷ್ಟೇ. ಏಕೆಂದ್ರೆ ಒಂದು ವಿಷಯ ಹೇಳ್ಬೇಕಾರೆ ಅಲ್ಲಿಯ ತನಕ ಅಥವಾ ಅಲ್ಲಿಯವರೆಗೆ ಅಂತ ಬಳಸಿದ ಮಾತ್ರಕ್ಕೆ ಆ ವಿಷಯ ಅಲ್ಲಿ ತನಕ ಮಾತ್ರ, ಆಮೇಲೆ ಮುಂದೆ ನಡೀಲೇ ಇಲ್ಲ ಅಂತ ಅರ್ಥ ಅಲ್ಲ. ಯಾಕೆಂದ್ರೆ ಉದಾಹರಣೆಗೆ ನಾವು ನೋಡ್ಬೋದು, ಇದೇ ಮತ್ತಾಯ 28ನೇ ಅಧ್ಯಾಯದ 20ನೇ ವಾಕ್ಯದಲ್ಲಿ ಹೇಳ್ತಾನೆ, ಯೇಸು ತಮ್ಮ ಶಿಷ್ಯರಿಗೆ ಹೇಳ್ತಾರೆ, ಇಗೋ ಲೋಕಾಂತ್ಯದವರೆಗೂ ನಾನು ನಿಮ್ಮೊಡನೆ ಇರ್ತೀನಿ ಅಂತ. ಇಲ್ಲಿ ಕೂಡ ಮತ್ತಾಯ ಅದೇ ಗ್ರೀಕ್ ಪದ ಹಿಯೋಸ್ ಎಂಬ ಪದನ ಬಳಸಿದಾನೆ. ಅಂದ್ರೆ ಯೇಸು ಇಗೋ ಲೋಕಾಂತ್ಯದವರೆಗೂ ನಿಮ್ ಜೊತೆ ಇರ್ತೀನಿ ಅಂತ ಹೇಳಿದಾರಲ್ವಾ, ಅಂದ್ರೆ ಲೋಕಾಂತ್ಯ ಆದ್ಮೇಲೆ ನಮ್ ಜೊತೆ ಇರಲ್ವಾ, ನಮ್ಮನ್ನ ಬಿಟ್ಟು ಹೋಗ್ಬಿಡ್ತಾರೆ ಅಂತ ಅರ್ಥನ? ಖಂಡಿತವಾಗ್ಲೂ ಇಲ್ಲ. ಸೊ ಈ ವರೆಗೆ ಅಥವಾ ತನಕ ಅಂತ ಬರ್ದಿದ್ ಮಾತ್ರಕ್ಕೆ ಆ ವಿಷಯ ಅಲ್ಲಿಗೆ ನಿಂತೋಯ್ತು, ಮುಂದೆ ನಡಿಲಿಲ್ಲ ಅಂತ ಅಲ್ಲ. ತಂದೆ ದೇವರು ಕೂಡ ಯೇಸುವಿಗೆ ಹೇಳಿದ ಒಂದು ವಾಕ್ಯನ ನಾವು ಬೈಬಲಲ್ಲಿ ಅನೇಕ ಕಡೆ ನೋಡ್ಬೋದು. ಅಲ್ಲಿ ಹೇಳ್ತಾರೆ, ನಿನ್ನ ಶತ್ರುಗಳನ್ನು ನಿನ್ನ ಪಾದದಡಿ ಹಾಕೋ ತನಕ ಅಥವಾ ವರೆಗೆ ನೀನು ನನ್ನ ಬಲಭಾಗದಲ್ಲಿ ಆಸೀನನಾಗಿರು ಅಂತ ಒಂದು ವಾಕ್ಯ ಇದೆ. ಅಂದ್ರೆ ಶತ್ರುಗಳನ್ನ ಯೇಸುವಿನ ಪಾದ ಕೆಳಗೆ ಹಾಕಾದ್ಮೇಲೆ ನೀನ್ ಇಲ್ಲಿ ಬಲಭಾಗದಲ್ಲಿ ಕೂರ್ಬೇಡ, ಎಲ್ಲರೂ ಬೇರೆ ಕಡೆ ಎದ್ದು ಹೋಗು ಅಂತ ಯೇಸುಗೆ ಹೇಳ್ತಾರ? ಖಂಡಿತವಾಗ್ಲೂ ಇಲ್ಲ. ಪೌಲ ಕೂಡ ತಿಮೋತಿನ ಬರಿಬೇಕಾದ್ರೆ ಇದೇ ಇಯೋಸ್ ಪದನ ಬಳಸಿದಾನೆ, ಅಂದ್ರೆ ವರೆಗೆ ಅಥವಾ ತನಕ ಅಂತ. ಅಲ್ಲಿ ಪೌಲ ಹೇಳ್ತಾನೆ, ನಾನು ಬರುವವರೆಗೂ ಅಥವಾ ನಾನು ಬರುವ ತನಕ ಪವಿತ್ರ ಗ್ರಂಥವನ್ನು ಓದುವುದರಲ್ಲಿಯೂ ಬೋಧಿಸುವುದರಲ್ಲಿಯೂ ಆಸಕ್ತನಾಗಿರು ಅಂತ ಹೇಳಿದಾನೆ. ಅಂದ್ರೆ ಪೌಲ ಬಂದಾದ್ಮೇಲೆ ಪವಿತ್ರ ಗ್ರಂಥ ನಾವು ಓದೋದ್ ಬಿಟ್ಬಿಡ್ಬೇಕಾ? ಸೊ ಈ ರೀತಿ ಕೆಲವು ವಾಕ್ಯಗಳನ್ನ ಮೇಲ್ನೋಟಕ್ಕೆ ನೋಡಿದ್ರೆ ನಮಗೆ ಬೇರೆದೇ ಅರ್ಥ ಕೊಡುತ್ತೆ. ಹಾಗಾಗಿ ನಾವು ಕಾಂಟೆಕ್ಸ್ಟ್ ಮುಖಾಂತರ ಬೈಬಲ್ನ ಓದಬೇಕು. ಈ ರೀತಿ ಬೈಬಲ್ನಲ್ಲಿ ಇನ್ನೂ ಅನೇಕ ವಾಕ್ಯಗಳಿದೆ. ಅಲ್ಲೆಲ್ಲ ಇದೇ ಗ್ರೀಕ್ ಪದ ಹಿಯೋಸ್, Kannada ದಲ್ಲಿ ವರೆಗೆ ಅಥವಾ ತನಕ, ಇಂಗ್ಲೀಷ್ನಲ್ಲಿ ಅಂಟಿಲ್, ಈ ಪದನ ಅನೇಕ ವಾಕ್ಯಗಳನ್ನ ನಾವು ನೋಡ್ಬೋದು. ಆ ರೀತಿ ಬರ್ದಿದ್ ಮಾತ್ರಕ್ಕೆ ಆ ವಿಷಯ ಅಲ್ಲಿಗೆ ನಿಂತೋಯ್ತು, ಮುಂದೆ ನಡೆದಿಲ್ಲ ಅಂತ ಅರ್ಥ ಅಲ್ಲ. ಅದೇ ಇಲ್ಲಿ ನಮಗೊಂದು ಪ್ರಶ್ನೆ ಬರ್ಬೋದು, ಮತ್ತಾಯ ಯಾಕೆ ಇದನ್ನ ಉಲ್ಲೇಖ ಮಾಡಿದಾನೆ ಅಂತ. ಇದನ್ನ ಬರೀದೇನೆ ಇರ್ಬೋದಿತ್ತಲ್ಲ, ಜೋಸೆಫನ್ನು ಯೇಸು ಹುಟ್ಟೋ ತನಕ ಮರಿಯಳ ಜೊತೆ ಶರೀರ ಸಂಬಂಧ ಇಟ್ಕೊಂಡಿದ್ದ ಅಂತ ಬರೀದೇ ಇರ್ಬೋದಿತ್ತಲ್ಲ, ಅದು ಬರ್ದಿದ್ರಿಂದ ತಾನೇ ನಮಗೆ ಈ ಸಂಶಯ ಬರ್ತಿರೋದು ಅಂತ ನಮಗೊಂದು ಪ್ರಶ್ನೆ ಬರ್ಬೋದು. ಅದಕ್ಕೆ ಮತ್ತೆ ಅಗೇನ್ ಕಾಂಟೆಕ್ಸ್ಟ್ನ ತಿಳ್ಕೋಬೇಕು. ಮತ್ತಾಯ ನಾವೆಲ್ಲರೂ ಶುಭ ಸಂದೇಶ ಓದ್ಬೇಕಂತ ಬರ್ದಿಯಾನೆ, ಆದರೆ ಅವನ ಪ್ರಮುಖ ಉದ್ದೇಶ ಅವನು ಶುಭ ಸಂದೇಶ ಬರ್ದಿದ್ದು ಯಹೂದ್ಯರಿಗೆ. ಯಹೂದ್ಯರು ಎದುರು ನೋಡ್ತಿದ್ದ ಮಸ್ಸಾಯ ಯೇಸುನೇ ಅಂತ ಪ್ರೂವ್ ಮಾಡೋದಕ್ಕೆ ಪ್ರಮುಖ ಉದ್ದೇಶ ಇಟ್ಕೊಂಡು ಮತ್ತಾಯ ಈ ಶುಭ ಸಂದೇಶನ ಬರ್ದಿದ್ದಾನೆ. ಬೈಬಲ್ ಸ್ಟಡಿ ಮಾಡಿದವ್ರಿಗೆ ಗೊತ್ತಿರುತ್ತೆ ಮತ್ತಾಯನು ಬರೆದ ಶುಭ ಸಂದೇಶಕ್ಕೂ ಇತರರು ಬರೆದ ಶುಭ ಸಂದೇಶಕ್ಕೂ ಯಾವ ವ್ಯತ್ಯಾಸ ಇದೆ ಅಂತ. ಇಲ್ಲಿ ನಾವು ಅನೇಕ ವಾಕ್ಯಗಳನ್ನು ನೋಡ್ಬೋದು. ಮತ್ತಾಯ ಯಹೂದ್ಯರಿಗೆ ಯೇಸುನೇ ಮಸ್ಸಾಯ ಅಂತ ಪ್ರೂವ್ ಮಾಡೋದಕ್ಕೆ ಅನೇಕ ಬಾರಿ ಪ್ರಯತ್ನ ಪಟ್ಟಿದ್ದಾನೆ ಅಂತ. ಅದರಲ್ಲಿ ಇದು ಒಂದು. ಯಾಕಂದ್ರೆ ಅನೇಕ ಯಹೂದ್ಯರು ಯೇಸು ಮಸ್ಸಾಯ ಅಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಅನೇಕ ಕಾರಣಗಳನ್ನ ಹುಡುಕ್ತಾ ಇದ್ರು. ಯೇಸು ದೇವರ ಪುತ್ರ ಅಲ್ಲ, ಅವರು ಕೂಡ ನಮ್ಮಂತೆಯೇ ನೈಸರ್ಗಿಕ ಜನನ ಹೊಂದಿದ್ದಾರೆ, ಜೋಸೆಫ ಮತ್ತು ಮರಿಯಳ ಶರೀರ ಸಂಬಂಧದಲ್ಲೇ ಹುಟ್ಟಿದ್ದಾರೆ ಅಂತ ಪ್ರೂವ್ ಮಾಡಕ್ಕೆ ಅವ್ರು ಕಾಯ್ತಾ ಇದ್ರು. ಅದಕ್ಕೋಸ್ಕರನೇ ಮತ್ತಾಯ ಬರ್ದಿದ್ದಾನೆ, ಯೇಸು ಹುಟ್ಟ ತನಕ ಜೋಸೆಫ ಮತ್ತು ಮರಿಯ ಶರೀರ ಸಂಬಂಧ ಇಟ್ಕೊಂಡಿರ್ಲಿಲ್ಲ ಅಂತ. ಅವ್ನು ಯಾಕೆ ಈ ವಿಷಯನ ಒತ್ತಿ ಹೇಳ್ತಿದ್ದಾನೆ ಅಂದ್ರೆ, ಯೇಸು ದೇವರ ಪುತ್ರ, ನಮ್ಮಂತೆ ನೈಸರ್ಗಿಕ ಜನನ ಅವ್ರು ಒಂದೇ ಇಲ್ಲ ಅಂತ ತೋರ್ಸೋದಕ್ಕೋಸ್ಕರ ಬರ್ದಿದ್ದಾನೆ. ಮತ್ತಾಯ ಈ ರೀತಿ ಬರೆಯೋದಕ್ಕೆ ಅವನಿಗೆ ಅಭ್ಯಾಸ ಎಲ್ಲಿಂದ ಬಂತು ಅಂದ್ರೆ ಅವನು ಓದ್ತಾ ಇದ್ದ ಹಳೆ ಒಡಂಬಡಿಕೆಯಿಂದಾನೆ. ಉದಾಹರಣೆಗೆ ಹಳೆ ಒಡಂಬಡಿಕೆಯಲ್ಲಿ ಸಾಮುವೇಲನ 2ನೇ ಗ್ರಂಥ 6ನೇ ಅಧ್ಯಾಯ 23ನೇ ವಾಕ್ಯದಲ್ಲಿ ನಾವು ನೋಡ್ಬೋದು, ಸೌಲನ ಮಗಳು ಮೀಕಲಳು ತಾನು ಸಾಯೋ ತನಕ ಅಥವಾ ಸಾಯೋವರೆಗೆ ಯಾವುದೇ ಮಕ್ಕಳಿಲ್ದೆ ಸತ್ಲು ಅಂತ ವಾಕ್ಯ ಇದೆ. ಅಂದ್ರೆ ಇದರ್ಥ ಅವಳು ಸತ್ ಮೇಲೆ ಅವಳಿಗೆ ಮಕ್ಕಳಾದ್ರು ಅಂತನಾ? ಖಂಡಿತವಾಗ್ಲೂ ಇಲ್ಲ. ಸತ್ ಮೇಲೆ ಹೆಂಗ್ ಮಕ್ಕಳಾಗುತ್ತೆ? ಸೊ ಅಲ್ಲಿ ಬರಹಗಾರ ಯಾಕೆ ಆ ರೀತಿ ಬರ್ದಿದ್ದಾನೆ ಅಂದ್ರೆ ಆಡಿಯನ್ಸಿಗೆ ತಿಳಿಸಕ್ಕೆ ಅವಳು ಮಕ್ಕಳಿಲ್ದೆ ಸತ್ಲು ಅಂತ. ಅವಳು ಸತ್ ಮೇಲೆ ಮಕ್ಕಳಾದ್ರು ಅಂತ ತೋರ್ಸೋದಕ್ಕೋಸ್ಕರ ಅಲ್ಲ, ಅವಳು ಬದುಕಿರೋ ತನಕ ಮಕ್ಕಳಿರ್ಲಿಲ್ಲ ಅಂತ. ಇದೇ ರೂಢಿನ ಮತ್ತಾಯ ಕೂಡ ಬರ್ದಿದ್ದಾನೆ, ಯೇಸು ಹುಟ್ಟ ತನಕ ಅವರು ಶರೀರ ಸಂಬಂಧ ಇಟ್ಕೊಂಡಿರ್ಲಿಲ್ಲ ಅಂತ. ಯೇಸು ಹುಟ್ಟಾದ್ಮೇಲೆ ಶರೀರ ಸಂಬಂಧ ಇಟ್ಕೊಂಡ್ರು ಬಿಟ್ಕೊಂಡ್ರು ಅಂತ ಹೇಳೋ ಉದ್ದೇಶ ಮತ್ತಾಯಂದಾಗಿರ್ಲಿಲ್ಲ. ಯೇಸು ಹುಟ್ಟ ತನಕ ಜೋಸೆಫನಿಗೂ ಮರಿಯಳಿಗೂ ಶರೀರ ಸಂಬಂಧ ಇರಲಿಲ್ಲ, ಅವರು ದೇವರ ಪುತ್ರ ಅಂತ ತೋರಿಸದೆ ಅವನ ಪ್ರಮುಖ ಉದ್ದೇಶ ಆಗಿತ್ತು. ಒಂದು ವೇಳೆ ಪ್ರೊಟೆಸ್ಟೆಂಟರು ಆರೋಪ ಮಾಡೋಂಗೆ ಯೇಸು ಹುಟ್ಟಿದ ಮೇಲೆ ಅವ್ರ ಶರೀರ ಸಂಬಂಧ ಇಟ್ಕೊಂಡಿರೋದಾಗಿದ್ರೆ 12 ವರ್ಷ ಬೇಕಿತ್ತ? ಯಾಕಂದ್ರೆ ಲೂಕನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯದಲ್ಲಿ ನಾವು ನೋಡ್ಬೋದು, ಯೇಸುನ ಕರ್ಕೊಂಡು ಮಾತೆ ಮರಿಯಮ್ಮ ಮತ್ತು ಜೋಸೆಫರು ಜೆರುಸಲೇಮಿಗೆ ಹೋಗ್ತಾರೆ. ಅಲ್ಲಿಂದ ಬರ್ಬೇಕಾದ್ರೆ ಯೇಸು ಕಾಣೆ ಆಗ್ಬಿಡ್ತಾರೆ. ಅಲ್ಲೆಲ್ಲಿ ಕೂಡ ಜೋಸೆಫನಿಗೆ ಮತ್ತೆ ಮರಿಯಳಿಗೆ ಇತರ ಮಕ್ಕಳಿದ್ರು ಅಂತ ಬರ್ದೇ ಇಲ್ಲ. ಅಲ್ಲಿ ಯೇಸುಸ್ವಾಮಿಗೆ 12 ವರ್ಷ ಆಗಿದೆ, ಆದರೂ ಅವ್ರಿಗೆ ಯಾವುದೇ ಸಹೋದರರಿದ್ರು ಅಥವಾ ಜೋಸೆಫ ಮರಿಯಳಿಗೆ ಇತರ ಮಕ್ಕಳಿದ್ರು ಅಂತ ಯಾವುದೇ ವಾಕ್ಯ ಬರ್ದಿಲ್ಲ. ಯೇಸು ಕಾಣೆಯಾದಾಗ ಮರಿಯ ಮತ್ತು ಜೋಸೆಫ ಅನ್ಕೊಳ್ತಾರೆ ಯೇಸು ಹಿಂದೆ ಯಾತ್ರಿಕರ ಜೊತೆ ಬರ್ತಾ ಇರ್ಬೋದು ಅಂತ. ಆದ್ರೆ ಅಲ್ಲಿ ಯೇಸು ಹಿಂದೆ ಅವರ ಸಹೋದರರ ಜೊತೆ ಬರ್ತಿದ್ದಾರೆ ಅಂತ ಬರ್ದಿಲ್ಲ. ಆಮೇಲೆ ಅವರು ಮತ್ತೆ ಹೋಗಿ ಯೇಸುನ ಹುಡುಕ್ಬೇಕಾದ್ರೂ ಕೂಡ ತಮ್ಮ ಸಂಬಂಧಿಕರಲ್ಲಿ ಪರಿಚಯಸ್ಥರಲ್ಲಿ ಹುಡುಕ್ತಾರೆ ಹೊರತು ತಮ್ಮ ಇತರ ಮಕ್ಕಳಲ್ಲಿ ಹುಡುಕಿದ್ರು ಅಂತ ಒಂದು ವಾಕ್ಯನೂ ಇಲ್ಲ. ಯಾಕೆಂದ್ರೆ ಲೂಕನಿಗೆ ಗೊತ್ತು ಮರಿಯಳಿಗೆ ಮತ್ತೆ ಜೋಸೆಫರಿಗೆ ಇತರ ಮಕ್ಕಳಿರಲಿಲ್ಲ ಅಂತ. ಆಮೇಲೆ ಯೇಸುನ ಕಂಡ್ಕೊಂಡ ಮೇಲೂ ಮರಿಯಮ್ಮ ಹೇಳ್ತಾರೆ, ಎಲ್ಲೋಗಿದ್ದೆ ನೀನು, ನಾನು ಮತ್ತೆ ನಿನ್ನ ತಂದೆ ತುಂಬಾ ಕಳವಳ ಆಗಿದ್ವಿ ಅಂತ. ಅಲ್ಲಿ ಹೇಳಿಲ್ಲ ನಾನು ನಿಮ್ಮ ತಂದೆ ನಿನ್ನ ಸಹೋದರರು ಎಲ್ಲರೂ ಕಳವಳ ಆಗಿದ್ವಿ ಅಂತ. ಯಾಕೆಂದ್ರೆ ಅವರಿಗೆ ಬೇರೆ ಮಕ್ಕಳು ಇರಲಿಲ್ಲ. ಯೇಸುವಿಗೆ 12 ವರ್ಷ ಆದ್ರೂ ಕೂಡ ಅವರಿಗೆ ಬೇರೆ ಮಕ್ಕಳಿರಲಿಲ್ಲ. ಹೀಗಾಗಿ ಮಾತೆ ಮರಿಯಮ್ಮನವರು ನಿತ್ಯ ಕನ್ನಿಕೆ ಅಂತ ಅನೇಕ ವಾಕ್ಯಗಳಲ್ಲಿ ಸಾಬೀತು ಮಾಡ್ಬೋದು. ಈ ಕಥೋಲಿಕ ವಿಶ್ವಾಸ ಬೈಬಲ್ ಪ್ರಕಾರ ಸತ್ಯನೇ ಆಗಿದೆ ಅಂತ ಇದ್ರ ಮುಖಾಂತರ ನಾವು ತಿಳ್ಕೊಬೋದು. ನಿಮಗೂ ಕೂಡ ಯಾರಾದರೂ ಪ್ರೊಟೆಸ್ಟೆಂಟ್ರು ಈ ವಿಷಯದ ಬಗ್ಗೆ ಆರೋಪ ಮಾಡಿ ನಿಮ್ಮಲ್ಲಿ ಪ್ರಶ್ನೆ ಮಾಡಿದಾಗ ಈ ವಿಡಿಯೋನಲ್ಲಿ ನಾನು ಹೇಳ್ದಂಗೆ ವಾಕ್ಯಗಳನ್ನ ತೋರಿಸಿ ನೀವು ಉತ್ತರ ಕೊಡ್ಬೋದು. ಇಷ್ಟೆಲ್ಲ ಹೇಳಿದ್ರೂ ಕೂಡ ಅವ್ರು ಕೇಳಿಲ್ಲ ಅಂದರೆ ಕಥೋಲಿಕ ಸಭೆಯಲ್ಲಿ 4ನೇ ಶತಮಾನದ ತನಕ ಫಾದರ್ಸ್ ಆಫ್ the church ಅಂತ ಕೆಲವರಿದ್ದರು. ಇವರೆಲ್ಲರೂ ಡೈರೆಕ್ಟ್ ಅಪೋಸ್ತಲರಿಂದ ಶಿಷ್ಯರು. ಅವರೆಲ್ಲರೂ ಮಾಡಿರುವ ಒಂದು ವಾದನ ನಾನು ನಿಮ್ಮ ಮುಂದೆ ಇಡಬೇಕು ಅಂತ ಇಷ್ಟಪಡ್ತೀನಿ. ಪ್ರೊಟೆಸ್ಟೆಂಟ್ ಸಭೆ ಶುರುವಾದಾಗಲೂ ಕೂಡ ಅದರ ಸಭಾಪಿತೃಗಳಾದ ಮಾರ್ಟಿನ್ ಲೂಥರ್ ಆಗಿರಲಿ, ಜಾನ್ ಕ್ಯಾಲ್ವಿನ್ ಆಗಿರಲಿ, ಇದೇ ವಾದನ ಮುಂದಿಡ್ತಿದ್ರು. ಅದನ್ನೇ ಇವತ್ತು ನಾನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದೇನಂದ್ರೆ ಪೌಲನು ಗಲಾತ್ಯರಿಗೆ ಬರೆದ 1ನೇ ಅಧ್ಯಾಯ 19ದಲ್ಲಿರುವ ಒಂದು ವಾಕ್ಯ. ಅದರಲ್ಲಿ ಪೌಲ ತಾನು ವಿಶ್ವಾಸಕ್ಕೆ ಬಂದ ಆರಂಭದ ದಿನಗಳಲ್ಲಿ ಜೆರುಸಲೇಮಿಗೆ ಹೋಗಿ ಅಪೋಸ್ತಲರನ್ನ ಭೇಟಿಯಾದ ಅಂತ ಬರೀತಾನೆ. ಈ ವಾಕ್ಯದಲ್ಲಿ ಯೇಸುವಿನ ಸಹೋದರರು ಅಂತ 4 ಜನ ಹೇಳ್ತಿದ್ರಲ್ಲ, ಅದರಲ್ಲಿ ಮೊದಲನೇ ಅವನು ಯಾಕೋಬ. ಅವನು ಯೇಸುವಿನ ಸಹೋದರ ಅಂತ ಪೌಲನು ಹೇಳ್ತಾನೆ. ಆದ್ರೆ ಅವನಲ್ಲಿ ಇನ್ನೊಂದು ವಿಷಯನ ಕ್ಲಿಯರ್ ಆಗಿ ಹೇಳ್ತಾನೆ. ಏನಂದ್ರೆ ಈ ಯೇಸುವಿನ ಸಹೋದರ ಯಾಕೋಬ ಅಪೋಸ್ತಲರಲ್ಲಿ ಒಬ್ರು ಅಂತ ಹೇಳ್ತಾನೆ. ಅವನು ಹೇಳ್ತಾನೆ, ನಾನು ಜೆರುಸಲೇಮಿಗೆ ಹೋದಾಗ ಯೇಸುವಿನ ಸಹೋದರ ಯಾಕೋಬನನ್ನು ಹೊರತುಪಡಿಸಿ ಬೇರೆ ಯಾವುದೇ ಅಪೋಸ್ತಲರನ್ನ, ಬೇರೆ ಯಾವುದೇ ಪ್ರೇಷಿತರನ್ನ ನಾನು ಭೇಟಿಯಾಗ್ಲಿಲ್ಲ ಅಂತ ಬರೀತಾನೆ. ನೋಡಿ, ಅಪೋಸ್ತಲರು ಪ್ರೇಷಿತರು ಅಂತ ಅನೇಕರು ತಮ್ಮನ್ ತಾನೇ ಕರ್ಕೋಬಹುದು, ಪೌಲ ಕೂಡ ಕರ್ಕೊಳ್ತಾನೆ. ಆದ್ರೆ ಯೇಸುವಿಗೆ ಅನೇಕ ಶಿಷ್ಯರಿದ್ರು, ಅದ್ರಲ್ಲಿ 12 ಜನನ ಮಾತ್ರ ಅವರು ಪ್ರೇಷಿತರು ಅಥವಾ ಅಪೋಸ್ತಲರು ಅಂತ ಕರೆದ್ರು. ಬೇರೆ ಇನ್ಯಾರನ್ನೂ ಅಪೋಸ್ತಲರು ಅಂತ ಕರೆದಿಲ್ಲ. ಅಪೋಸ್ತಲರು ಅಂದ್ರೆ ಆ 12 ಜನ ಮಾತ್ರ. ಸೊ ಹಾಗಾಗಿ ಈ ಪ್ರಶ್ನೆನ ನೀವು ಪ್ರೊಟೆಸ್ಟೆಂಟ್ಗೆ ಕೇಳಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹೇಗಂದ್ರೆ, ನೀವು ಪ್ರೊಟೆಸ್ಟೆಂಟ್ಗೆ ಕೇಳಿ, ಗಲಾತ್ಯರಿಗೆ ಬರೆದ ಮೊದಲನೇ ಅಧ್ಯಾಯ 19ನೇ ವಾಕ್ಯದಲ್ಲಿ ಪೌಲ ಹೇಳ್ತಾನಲ್ಲ, ಯೇಸುವಿನ ಸಹೋದರ ಯಾಕೋಬ ಅಪೋಸ್ತಲರಲ್ಲಿ ಒಬ್ಬ ಅಂತ, ಅದು ಯಾವ ಯಾಕೋಬ ಅಂತ ಪ್ರಶ್ನೆ ಮಾಡಿ. ಯಾಕೆಂದ್ರೆ ಅದಕ್ಕೆ ಅವ್ರು ಏನು ಉತ್ತರ ಕೊಟ್ಟರು ಸಿಗಾಕೊಳ್ತಾರೆ. ಯಾಕೆಂದ್ರೆ ಅಪೋಸ್ತಲರಲ್ಲಿ 2 ಯಾಕೋಬ ಇದ್ದಾರೆ, ಒಬ್ಬ ಅಲ್ಫಾಯನ ಮಗ, ಇನ್ನೊಬ್ಬ ಜೆಬೆದಾಯನ ಮಗ. ಅವ್ರು ಒಂದ್ ವೇಳೆ ಯೇಸುವಿನ ಸಹೋದರ ಅಲ್ಫಾಯನ ಮಗ ಅಂದ್ರೆ ಅಲ್ಲೇ ಗೊತ್ತಾಗುತ್ತೆ ಜೋಸೆಫನ ಮಗ ಅಲ್ಲ ಅಂತ. ಅಥವಾ ಅವ್ರು ಒಂದ್ ವೇಳೆ ಜೆಬೆದಾಯನ ಮಗ ಯಾಕೋಬ ಅಂತ ಹೇಳಿದ್ರು ಕೂಡ ಅವ್ರು ಸಿಗಾಕೊಳ್ತಾರೆ. ಯಾಕೆಂದ್ರೆ ಅವಾಗ್ಲೂ ಸಾಬೀತಾಗುತ್ತೆ ಅವನು ಜೋಸೆಫನ ಮಗ ಅಲ್ಲ ಅಂತ. ಹೀಗಾಗಿ ಮರಿಯಳ ಮಗನೂ ಅಲ್ಲ, ಯೇಸುವಿನ ಸ್ವಂತ ಒಡ ಹುಟ್ಟಿದ ಸಹೋದರ ಅಲ್ಲ ಅಂತ. ಸೊ ಈ ಪ್ರಶ್ನೆಯ ಮುಖಾಂತರ ನಾನು ನನ್ನ ವಿಷಯನ ಮುಗಿಸ್ತಾ ಇದ್ದೀನಿ. ಶಲೋಮ್. ಫ್ರೆಂಡ್ಸ್, ಈ ರೀತಿ ವಿಡಿಯೋಗಳನ್ನ Kannada ದಲ್ಲಿ ಮಾಡೋದು ತುಂಬ ತುಂಬ ಕಡಿಮೆ. ದಯವಿಟ್ಟು ಈ ಚಾನಲ್ನ Subscribe ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ವಾಟ್ಸಪ್ಪಲ್ಲಾಗಿರಲಿ, ಫೇಸ್ಬುಕ್ಕಲ್ಲಾಗಿರಲಿ, ಇನ್ಸ್ಟಾಗ್ರಾಮಲ್ಲಾಗಿರಲಿ ದಯವಿಟ್ಟು ಶೇರ್ ಮಾಡಿ. ಇದು Kannada ಮಾತಾಡುವ ಎಲ್ಲ ಕಥೋಲಿಕರಿಗೂ ಹೋಗಿ ತಲುಪಬೇಕು. ಇದು ಹೆಚ್ಚು ಪ್ರಸಾರ ಆದಷ್ಟು ನನಗೂ ಕೂಡ ಇನ್ನೂ ಅನೇಕ ಈ ರೀತಿ ವಿಡಿಯೋಗಳನ್ನ ಮಾಡಬೇಕು ಅಂತ ಒಂದು ಪ್ರೇರೇಪಣೆ ಸಿಗುತ್ತೆ. ದಯವಿಟ್ಟು ಇದನ್ನು ಶೇರ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಮತ್ತು Subscribe ಮಾಡಿ ಅಂತ ಕೇಳ್ಕೊಳ್ತೀನಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ, ಆವಾಗಲೇ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಅದು ನೋಟಿಫಿಕೇಶನ್ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶಲೋಮ್.